ಏನು ಮಾಡೋದಪ್ಪ, ನನ್ನ ಹೆಂಡ್ತಿನ ಹೆಂಗೆ ಬಿಡಿಸ್ಕೊಂಬರೋದು ಈಗ? ಅಯ್ಯೋ, ನನ್ನ ಆಸ್ತಿ ಬೇರೆ ಇನ್ನೂ ನನ್ನ ಕೈಗೆ ಬಂದಿಲ್ಲ, ದುಡ್ಡಿಲ್ಲ ಈಗ ಒಂದು ರೂಪಾಯಿನೂ. ಏನು ಮಾಡಲಿ ಈಗ? ಊರ್ಮಿನ ಹೆಂಗೆ ಬಿಡಿಸ್ಕೊಂಬರೋದು? ಜಾಮೀನು ಹೆಂಗೆ ತರೋದು ದುಡ್ಡು ದುಡ್ಡಿಲ್ದೇನೆ? ಹಾಂ, ಜಾಮೀನು ಕೊಡೋಕೆ ಏನಿಲ್ಲ ಅಂತಂದ್ರು ಒಂದು ಲಕ್ಷದ ಮೇಲೆ ಬೇಕು ಅನಿಸುತ್ತೆ. ಹ್ಞೂ, ಏನು ಮಾಡೋದಪ್ಪ, ಏನು ಅಂತಲೂ ಗೊತ್ತಾಗ್ತಾ ಇಲ್ವಲ್ಲ. ನಾನು ಎಷ್ಟು ಬೈಕೊಂಡಿರ್ತಾಳೋ ಏನೋ ನನ್ನ ಹೆಂಡ್ತಿ ಜೈಲ್ನಾಗೆ, ನನ್ನ ಗಂಡ ಬರಲೇ ಇಲ್ಲ ಜಾಮೀನು ಕೊಟ್ಟು ಬಿಡಿಸ್ಕೊಂಡು ಹೋಗೋಕ್ಕೆ ಅಂತಾನ. ಹ್ಞೂ,
ಈಗಲೇ ಜಯಮ್ಮ, ಇವನ್ ರಾಜ ಯಾವಾಗ್ಲೂ ಬಂದೇವನೇ, ಏನ್ ಆಸ್ತಿ ಪಾಸ್ತಿ ಎಲ್ಲ ಬರ್ಸ್ಕೊಂಬರಕ್ ಹೋಗ್ತೀನಿ ಅಂತ ಹೇಳಿ ಹೇಳ್ತಿದ್ದ, ಆಸ್ತಿ ಬರ್ಸ್ಕೊಂಬಂದೇವನೋ ಏನೋ? ಏ ಹೆಂಗೋ ಏನೋ ಮಸ್ತಾಗ ಆಸ್ತಿ ಐತಿ ಅಂತ ಏನೋ ಹೇಳ್ತಿದ್ದಮ್ಮ. ಅದು ಇವನ ಹೆಸ್ರಿಗೆ ಬಂದಿಲ್ವಂತ ತಿನ್ನಾನ. ಹಾ, ಅದಕ್ಕೆ ಏನೋ ಓಡಾಡ್ತಾ ಇದ್ದಾನೆ ಹೆಸ್ರಿಗೆ ಮಾಡಿಸ್ಕೊಂಬಕ್ಕೆ. ಬಾ ಕೇಳೋಣ. ಹಾ ರಾಜ, ರಾಜ ಏನಪ್ಪ? ಅಲ್ಲ ನೀನ್ ಹೆಂಡ್ತಿ ನೋಡಿರೆ ಜೈಲ್ನಾಗ ಇದ್ದಾಳೆ, ನೀನ್ ನೋಡಿರೆ ಇಲ್ಲಿ ಮನೆ ಮುಂದೆ ನಿಂತಿದ್ಯಲ್ಲಪ್ಪ. ಹಾ, ಯಾರನ್ನೋ ಕಾಯ್ತಾ ಇರಂಗೈತೆ ನಿಂತ್ಕೊಂಡು.
ಯಾರನ್ನೂ ಇಲ್ಲ ಜಯ ಅವರೇ, ನನ್ನ ಹೆಂಡ್ತಿನ ಬಿಡಿಸ್ಕೊಂಬರೋದು ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಹ್ಞೂ,
ಅವಳು ಯಾಕೆ ಬಿಡಿಸ್ಕೊಂಬತ್ತೀಯ? ಸುಮ್ನಿರ್, ಜೈಲ್ನಾಗೆ ಕೊಳಿಲಿ ಅವಳು. ಹಾ ಅಲ್ಲ, ನನ್ನ ಗಂಡನಿಂದ ಬಿದ್ದು ನನ್ನ ಗಂಡನಿಂದಾನೆ ಬಸ್ರಿ ಆಗಿ ಅವನ್ನ ಕಿಡ್ನಾಪ್ ಮಾಡಿ ಹೇಳಲ್ಲ ಅವಳು ನಿನ್ನ ಹೆಂಡ್ತಿ. ಹಾ, ಆ ಊರ್ಮಿಳ ಗೀರ್ಮಿಳ ಅಂತ ಅವಳನ್ನೇನು ಬಿಡಿಸ್ಕೊಂಬತ್ತೀಯ? ಸುಮ್ನಿರು. ಹಾ
ಇಲ್ಲ ಕಣ್ರಿ ಜಯ ಅವರೇ, ನನ್ನ ಹೆಂಡ್ತಿನ ನಾನು ಜೈಲ್ನಾಗೆ ನೋಡಕ್ಕೆ ಇಷ್ಟಪಡಲ್ಲ. ಪಾಪ ಅವಳು ಎಷ್ಟು ಅಯ್ಯೋ ಅಂತ ಇದ್ದಾಳೋ ಏನೋ. ನನ್ನ ಮದುವೆ ಆಗಿದ್ದಾಳೆ ಒಪ್ಪಿ. ಹಾಂ, ಏನೇ ಕಷ್ಟ ಬಂದ್ರು ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿ ಅವಳಿಗೆ ಮಾತು ಕೊಟ್ಟಿದ್ದೆ ಊರ್ಮಿಳಂಗೆ ನಾನು ಮದುವೆ ಆಗ್ಬೇಕಾದ್ರೆ. ಅದಕ್ಕೆ ಅವಳು ನನ್ನ ಒಪ್ಪಿ ಮದುವೆ ಆಗಿದ್ದು, ಇಲ್ದಿದ್ರೆ ಮದುವೆನೇ ಆಗ್ತಾ ಇರ್ಲಿಲ್ಲ ಅವಳು. ಹಾಂ, ಹೆಂಗೋ ನನಗೊಂದು ಜೀವನ ಕೊಟ್ಟಿದ್ದಾಳೆ. ಅವಳೇನಾದ್ರೂ ನಾನು ಮದುವೆ ಆಗಿಲ್ಲ ಅಂತಂದ್ರೆ ಸಾಯತಕ್ಕ ನಾನು ಒಂಟಿ ಆಗಿದ್ದೇ ಜೀವನ ಸಾಗಿಸ್ಬೇಕಾಗೋದು. ಹೆಂಗೋ ನಾನು ಮದುವೆ ಆಗಿದ್ದಾಳಲ್ಲ, ಎಂತವಳಾದ್ರೂ ಆಗಿರ್ಲಿ, ನಾನು ಹೋಗಿ ಬಿಡಿಸ್ಕೊಂಡು ಬಂದೇ ಬರ್ತೀನಿ. ಹಾಂ, ಆದರೆ ಏನು ಮಾಡೋದು, ನನ್ನ ಆಸ್ತಿ ಇನ್ನೂ ನನ್ನ ಕೈಯಾಗಿಲ್ಲ. ಎಲ್ಲ ನಮ್ಮ ಅಣ್ಣ ತಮ್ಮಗಳು ಕೋರ್ಟ್ಗೆ ಕೋರ್ಟ್ಗೆ ಹಾಕ್ಬಿಟ್ಟಿದ್ದಾರೆ. ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ನಿಂತಿದ್ದೆ. ಹ್ಞೂ,
ಓ ಹೌದೇನು? ಹಂಗಾದ್ರೆ ನಿಂತ ಇವಾಗ ಅವಳನ್ನ ಬಿಡಿಸ್ಕೊಂಬರಕ್ಕೂ ದುಡ್ಡಿಲ್ವಾ? ಅಲ್ಲ ಎಷ್ಟು ಬರ್ಬೇಕು ನಿಮ್ದು ಆಸ್ತಿ ಎಷ್ಟೈತಿ? ಹಾ,
ದುಡ್ಡೆಲ್ಲ ಬ್ಯಾಂಕ್ನಾಗ ಇಟ್ಟಿದ್ರು ನಮ್ಮಪ್ಪ, ಅದನ್ನ ಬಿಡಿಸ್ಕೊಳಕ್ಕೂ ಅವ್ರು ಸೈನ್ ಬೇಕು, ಆದ್ರೆ ಅವರು ಸೈನ್ ಹಾಕಲ್ಲ, ನಮಗೂ ಅದ್ರಾಗ ಭಾಗ ಬೇಕು ಅಂತಾನ ಕೋರ್ಟಿಗೆ ಹಾಕಿದ್ದಾರೆ. ಅದಕ್ಕೆ ಇವಾಗ ಅದು ಸ್ಟೇ ಆಗಿಬಿಟ್ಟಿದೆ ಅಲ್ಲೇ ಬ್ಯಾಂಕಲ್ಲೇ. ಆಮೇಲೆ ನಮ್ಮ ಹೊಲ ಗದ್ದೆನೂ ಅಷ್ಟೇನೆ, ಅದನ್ನು ಯಾರು ಏನು ಮಾಡೋಕ್ಕಾಗಲ್ಲ ಈಗ. ಈಗ ನಂದು ಅಂತ ಇರೋದು ನನ್ನ ಕತ್ನಾಗಿರೋ ಇದೊಂದು ಚೈನು ಬಟ್ಟೆ ಬಿಟ್ಟರೆ ಇನ್ನೇನು ಇಲ್ಲ. ಹಾಂ
<laughs> ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು ನಿನ್ಗೂನು. ಹಾ, ಆ ಊರ್ಮಿಳನ್ನ ಬಿಡಿಸ್ಕೊಂಬತ್ತೀನಿ ಅಂತ ಹೇಳ್ತೀಯ? ಹಾ, ಅವಳು ನಿನ್ ನೋಡಿ ಒಪ್ಕೊಂಡು ಮದ್ವೆ ಆಗಿಲ್ಲ ಅವಳು. ನಿನ್ಗೆ ಆಸ್ತಿ ಐತೆ, ದುಡ್ಡು ಸಿಗುತ್ತೆ ಕೋಟ್ಯಾಂತರ ರೂಪಾಯಿ ಅಂತ ಹೇಳಿ ಮದ್ವೆ ಆಗಿರೋದು ಅವಳು. ಹಾ, ನೀನ್ ದುಡ್ಡಿಗೆ ಆಸೆ ಪಟ್ಟು ಮದ್ವೆ ಆಗ್ಯಾಳ ಅವಳು. ಅಂತವಳನ್ನೇನ್ ಬಿಡಿಸ್ಕೊಂಬತ್ತೀಯೋ ರಾಜ? ಮುಚ್ಕೊಂಡು ಕೆಲಸ ಏನಾದ್ರೂ ಇದ್ರೆ ಮಾಡ್ಕೊಂಡು ಜೀವನ ಮಾಡೋದ್ ಕಲ್ತ್ಕ. ಅವಳು ಅಂತ ಹೆಂಡ್ತಿ ಇದ್ರೆಷ್ಟು ಸತ್ರೆಷ್ಟು, ಇಲ್ದಿದ್ರೆ ಅಲ್ಲೇ ಕೊಳಿಲೇಳ ಅವಳು.
ನೋಡ್ರಿ ಜಯ ಅವರೇ, ಸುಮ್ಮನೆ ನಿಮ್ಮ ಕೆಲಸ ನೀವು ನೋಡ್ಕೊಂಡು ಹೋಗ್ರಿ. ನನಗೆ ಗೊತ್ತೈತೆ ನನ್ನ ಹೆಂಡ್ತಿನ ಬಿಡಿಸ್ಕೊಂಡ್ ಬರ್ಬೇಕೋ ಬೇಡವಾ ಅಂತ ಹೇಳಿ. ನೀವು ನನ್ಗೆ ಹೇಳಕ್ ಬರಬೇಡ್ರಿ, ಎಷ್ಟಾದ್ರೂ ದುಡ್ಡು ಖರ್ಚಾಗ್ಲಿ ನನ್ನ ಹೆಂಡ್ತಿನ ಬಿಡಿಸ್ಕೊಂಡು ಬಂದೇ ಬರ್ತೀನಿ. ಹಾಂ, ನೀವು ನನ್ನ ಹೆಂಡತಿ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ, ಸಾಲನಾದ್ರೂ ಮಾಡಿ ಬಿಡಿಸ್ಕೊಂಡ್ ಬರ್ತೀನಿ.
ಲೇ ಜಯಮ್ಮ, ಏಣ್ತಿ ಇಲ್ದೆ ಇಷ್ಟ ದಿನ ಕಷ್ಟ ಅನುಭವಿಸೇನಿ, ಅದಕ್ಕೆ ಕಟ್ಕೊಂಡಿರೋ ಏಣ್ತಿನ ಜೈಲ್ನಾಗ ಹೆಂಗ್ ಬಿಟ್ಟಿರೋದು ಅಂತ ಹೇಳಿ ಕಷ್ಟ ಆಗ್ತೈತೆ ಪಾಪ ಅವನಿಗೆ. ಬಿಡಿಸ್ಕೊಂಬರ್ಲಿ ಬಿಡು, ನಿಂದೇನ್ ಕಳ್ಕೊಂತೀಯ, ಅವನ್ ತಾನೇ ದುಡ್ಡು ಹೋಗೋದು. ಹಾ ಹೋಗು, ಅನುಭವಿಸ್ಲಿ ಇನ್ನನ ಅವಳನ್ನ ಕರ್ಕೊಂಬಂದ್ ಇಕ್ಕೊಂಡು. ಹಾ ಅವಳು ಇವನ್ನ ನೋಡ್ ಬಂದಿಲ್ಲ, ದುಡ್ಡು ನೋಡ್ ಬಂದಿರೋದು. ಗೊತ್ತಾಗುತ್ತೆ ಇವನ್ಗೂನು ಮುಂದೆ ಹೋಗ್ತಾ ಹೋಗ್ತಾ ಅವಳೆ ಅಂತವಳು ಅಂತಾನ.
ಗೊತ್ತಾದ್ರೆ ಗೊತ್ತಾಗ್ಲಿ ಹೋಗ್ರಿ, ನಾನೆಲ್ಲ ತಿಳ್ಕೊಂಡೇನೆ ಅವಳ ಬಗ್ಗೆನ ಮದ್ವೆ ಆಗಿರೋದು. ಹಾ, ಅವಳು ಎಂತವಳಾದ್ರೂ ಆಗ್ಲಿ ನಾನು ಜೊತೆಗೆ ಇದ್ದೇ ಇರ್ತೀವಿ ಸಾಯತಕನ. ನನ್ನ ಹೆಂಡತಿ ಏನೇ ಮಾಡಿದ್ರು ಅವಳು ನನ್ನ ಹೆಂಡ್ತಿನಿ. ಸುಮ್ಮನೆ ಹೋಗ್ರಿ, ತಲೆ ಕೆಡಿಸ್ಕೋಬೇಡ್ರಿ ನೀವು. ನನ್ನ ಹೆಂಡತಿ ನನ್ನ ಬಗ್ಗೆನ ನಾವ್ ಹೆಂಗಾದ್ರೂ ಇರ್ತೀವಿ.
ಏನಪ್ಪಾ ಇಷ್ಟೊಂದು ಲವ್ ಹೆಂಡತಿ ಮೇಲೆ? ಸರಿ ಸರಿ ಆಯ್ತು, ನಡಿಯ ಜಯಮ್ಮ, ಈ ಲವ್ ಎಷ್ಟ್ ದಿನ ಇರುತ್ತೋ ನೋಡೋಣ ನಾವು. ನಡಿ ಮಾತಕ್ ಹೋಗೋಣ, ಇವನ್ ಏನ್ ಮಾತು, ಹೋಗ್ ಬಿಡಿಸ್ಕೊಂಬರ್ಲಿ, ನಮ್ಗೇನು, ಅವನ್ ಕರ್ಮ ಅನುಭವಿಸ್ತಾನೆ.
ಏನ್ ಮಾಡೋದಪ್ಪ ಈಗ? ನನ್ನ ಕತ್ತಾಗ ಒಂದು ಚೈನ್ ಐತಲ್ಲ, ಇದನ್ನೇ ಮಾರ್ಬಿಟ್ಟು ಬಿಡಿಸ್ಕೊಂಬರ್ತೀನಿ. ಹಾ, ನನ್ನ ಹತ್ರ ಇರೋದು ಆಸ್ತಿ ಅಂತಂದ್ರೆ ಈಗ ಸದ್ಯಕ್ಕೆ ಇದೊಂದೇನೆ. ಹಾ, ಹಂಗೆ ಮಾಡ್ತೀನಿ. ಹೋಗಿ ಯಾವ್ದಾದ್ರೂ ಬಂಗಾರದ ಅಂಗಡಿಗೆ ಇದನ್ನ ಮಾರ್ಬಿಟ್ಟು ದುಡ್ಡು ತಗೊಂಡು ಅವಳಿಗೆ ಜಾಮೀನು ಕೊಟ್ಟು ಬಿಡಿಸ್ಕೊಂಬರ್ಲೇಬೇಕು. ಎಲ್ಲಿಗೋದ್ಲು ನನ್ನ ಹೆಂಡತಿ? ಅವಾಗಿನ ಕಾಣಿಸ್ತಾನೆ ಇಲ್ವಲ್ಲ. ಎಲ್ಲಿಗಾದ್ರೂ ಹೋಗಂಗಿದ್ರೆ ನನಗೆ ಹೇಳಾದ್ರೂ ಹೋಗಲ್ಲಪ್ಪ, ಸುಮ್ಮನೆ ಹೋಗ್ಬಿಡ್ತಾಳೆ ಎಲ್ಲಂದ್ರೆ ಅಲ್ಲಿಗೆ. ಅದಕ್ಕೆ ಮತ್ತೆ ಇವಳ ಮೇಲೆ ನನಗೆ ಬೇಜಾರು ಸಿಟ್ಟು. ಹಾ, ಹೇಳ್ದೆ ಕೇಳ್ದೆ ಹೊರ್ಟ್ಬಿಡ್ತಾಳೆ ಎಲ್ಲಿಗಂದ್ರೆ ಅಲ್ಲಿಗೆ.
ನನ್ ಗಂಡ ಯಾವಾಗ್ಲೂ ಬಂದ್ಬಿಟ್ಟವ್ರೆ. ರೀ ರೀ ಯಾವಾಗ ಬಂದ್ರಿ?
ನಾನು ಬಂದಾಲೆ ಸುಮಾರು ಹೊತ್ತಾಯ್ತು, ನೀನ್ ಎಲ್ಲಿಗೋಗಿದ್ದೆ? ಅಯ್ಯೋ, ಅವಾಗಿನ ನೋಡ್ತಲೇ ಇದ್ದೀನಿ, ನೀನು ಎಲ್ಲಿಗೆ ಹೋಗಿದ್ಯಾ ಅಂತಾನೇನೆ ಗೊತ್ತಿಲ್ವಲ್ಲ. ಹಾ, ಹೇಳಾದ್ರೂ ಹೋಗ್ಬೇಕಾ? ಇಂಥ ತಕ ಹೋಗಿ ಬರ್ತೀನಿ ಅಂತಾನ. ಹಾ, ಎಲ್ಲಿಗೆ ಹೋಗಿದ್ರಿ ನೀವು?
ಅಯ್ಯೋ ರೀ, ನಾವ್ ಇವಾಗ ಎಲ್ಲಿಗೆ ಹೋಗಿದ್ವಿ ಅಂತ ಕೇಳಿದ್ರೆ ಸಂತೋಷ ಪಡ್ತೀರಾ ನೀವು.
ಹೌದಾ, ಎಲ್ಲಿಗೆ ಹೋಗಿದ್ರೆ? ನಾನು ಸಂತೋಷ ಪಡೋವಂಥ ಜಾಗಕ್ಕೆ ಹೋಗಿದ್ರಾ? ಎಲ್ಲಿ ಅದು?
ಜೈಲು.
ಆ ಜೈಲ? ಅಯ್ಯೋ, ಜೈಲ್ನಾಗೆ ನಾನು ಯಾಕೆ ಸಂತೋಷ ಪಡ್ಲಿ? ಇದೇನೇ ಹಿಂಗೆ ಹೇಳ್ತಾ ಇದ್ಯಾ? ಜೈಲು ಅಂದ್ರೆ ನನಗೇನು ಅಷ್ಟೊಂದು ಇಷ್ಟ ಅಂತ ತಿಳ್ಕೊಂಡಿದ್ಯಾ? ಹಾ, ಸಂತೋಷ ಪಡಕ್ಕೆ?
ಅಯ್ಯೋ ರೀ, ನಾನು ಹೇಳಿದ್ದು ಹಂಗಲ್ಲ, ಜೈಲು ಅಂದ್ರೆ ನಿಮ್ಗೆ ಇಷ್ಟ ಅಂತ ಅಲ್ಲ ಹೇಳಿದ್ದು. ಜೈಲ್ನಾಗೆ ನಿನಗೆ ಕಿಡ್ನಾಪ್ ಮಾಡ್ಸಿದ್ಲಲ್ಲ, ನಿನ್ನ ಕಿಡ್ನಾಪ್ ಮಾಡಿದ್ಲಲ್ಲ ಅವಳು, ಹಾ ಊರ್ಮಿ, ಅವಳನ್ನ ನೋಡ್ಕೊಂಬರೋಣ ಅಂತ ಹೋಗಿದ್ವಿ, ಅದಕ್ಕೆ ಹೇಳಿದ್ದು ನಿಮಗೆ ಸಂತೋಷ ಆಗುತ್ತೆ ಅಂತಾನ. ಹಾ
ಓ ಹೌದಾ, ಹೆಂಗಿದ್ದಾಳಲ್ಲಿ ಅವಳು? ಹಾ, ಸರಿಯಾಗಿ ಬೆಂಡೆತ್ತಿದ್ದಾರೆ ಪೊಲೀಸ್ನವರು.
ಹೇಳ್ತಿ ಎಲ್ಲ ಬೆಂಡೆತ್ತೇವ್ರ ಅಂತಾನ. ಹಾ ಅಯ್ಯೋ ಅಂತ ಹೇಳಿ ಅಳ್ತಿದ್ಲು, ಅದಕ್ಕೆ ನಾನು ಒಬ್ಬಟ್ಟು ತಕೊಂಡೋಗಿದ್ದೆ ಕೊಡೋಣ ಅಂತಾನ. ಹಾ
ಒಬ್ಬಟ್ಟ ಅವಳಿಗೆ ಯಾಕೆ ತಗೊಂಡೋಗಿದ್ದೆ ಒಬ್ಬಟ್ಟ? ಹಾ, ಅಂತ ಮನೆ ಆಳಿಗೆ ಯಾತು ಕೊಡಕ್ ಹೋಗ್ಬಾರ್ದು, ನೀನ್ ಯಾಕೆ ಅವಳು ನೋಡಕ್ ಹೋಗಿದ್ದೆ?
ಅಯ್ಯೋ ರೀ, ಪೂರ್ತಿ ಹೇಳೋವರೆಗೂ ಕೇಳಿಸ್ಕೊಳ್ರಿ ಒಂದ್ ಸ್ವಲ್ಪ ಹೊತ್ತು. ಹಾ ನಾನು ಅವಳಿಗೇನು ಪ್ರೀತಿಯಿಂದ ಒಬ್ಬಟ್ಟು ಕೊಡಕ್ ಹೋಗಿರ್ಲಿಲ್ಲ, ನೋಡ್ಕೊಂಡು ಜೈಲ್ನಾಗೆ ಹೆಂಗೆ ಬೆಂಡೆತ್ತೇವ್ರೆ, ಅವಳು ಹೆಂಗ್ ಕಷ್ಟ ಅನುಭವಿಸ್ತಾ ಇದ್ದಾಳೆ ಅಂತೇಳಿ ನೋಡಿ ಒಂದ್ ಸ್ವಲ್ಪ ಸಂತೋಷ ಪಡೋಣ ಅಂತೇಳಿ ಹೋಗಿದ್ವಿ ಅಷ್ಟೇ. ನಾನು ಲಸ್ಮಕ್ಕನ ಲಸ್ಮಕ್ಕನ್ ಕೇಳಬೇಕಂದ್ರೆ <laughs> ಅವಳ ಮಕ ಅಂತೂ ನೋಡಕ್ ಆಗ್ತಿರ್ಲಿಲ್ಲ, ಬಾಡಿ ಬಣ್ಣ ಸಾರಾಗಿ ಬಿಟ್ಟಿತ್ತು. ಹಾ ಅಲ್ವೇನೆ ಲಸ್ಮಕ್ಕ? ಹ್ಞೂ ಕಣಣ್ಣ, ಅಯ್ಯೋ ಬೇಡ ಅವಳ ಕತೆ, ಆದ್ರೂ ಕೊಬ್ಬ ಮಾತ್ರ ಕರ್ಗಿಲ್ಲ. ಹಾ ಪೊಲೀಸ್ನವ್ರು ಸರಿಯಾಗಿ ಒದೆ ಕೊಟ್ಟೆವ್ರಿ, ಒದಿದಿದ್ರೆ ಅವಳೆಲ್ಲಿ ಬಾಯ್ ಬಿಡ್ತಿದ್ಲು, ನಿನ್ನ ಕಿಡ್ನಾಪ್ ಮಾಡ್ಸಿದ್ದು ನಾನೇ ಅಂತಾನ. ಹಾ ಸರಿಯಾಗಿ ಬೆಂಡಿರ ಬೆಂಡೆತ್ತಿರೋದಕ್ಕೆ ಮತ್ತೀಗ ಬಾಯ್ ಬಿಟ್ಟು ಹೇಳಿರೋದು, ಇಲ್ದಿದ್ರೆ ಇವಣ್ಣ ಇನ್ನನ ಅಲ್ಲೆಲ್ಲ ಕೂಡ ಹಾಕಿದ್ರಲ್ಲ ಶೆಡ್ಡಂಗೆ, ಅಲ್ಲೇ ಇರ್ಬೇಕಾಗಿತ್ತು.
ಹೌದಾ? ಅಯ್ಯೋ ಪಾಪ ಊರ್ಮಿಳ.
ಆ ಪಾಪನ, ಇದೇನಿದು ನನ್ ಗಂಡ ಹಿಂಗ್ ಮಾತಾಡ್ತಾನೆ?
ರೀ ಏನ್ರಿ ಅವಳನ್ನ ಪಾಪ ಅಂತೀರಾ? ನಿಮಗ್ ಮಾಡಿದ್ದೆಲ್ಲ ನಾ ಮರ್ತ್ ಬಿಟ್ರಾ? ಪಾಪ ಅಂತೆ ಪಾಪ ಪಾಪ ಅವಳಿಗೆ ಪಾಪ ಅಂದ್ರೆ ನಮಗ್ ಪಾಪ ಸುತ್ಕೆ ಮತ್ತೆ. ಹಾ
ಹಂಗಲ್ವೇ ನಾನು ಹೇಳಿದ್ದು, ಅವಳಿಗಲ್ಲ, ಅವಳು ಹೊಟ್ಟೆಲಿ ಬೆಳೀತಾ ಇರೋ ನನ್ನ ಮಗುಗೆ ಕಣೆ. ಹಾ, ಅವಳಿಂದ ನನ್ನ ಮಗು ಯಾಕೆ ಜೈಲ್ನಾಗಿದ್ದು ಕಷ್ಟ ಪಡ್ಬೇಕು ಹೇಳು? ಹಾ, ಅದಕ್ಕೆ ನನಗೆ ಬೇಜಾರು. ಹ್ಮ್
ಇದೇನು ಜಯಮ್ಮ, ನಿನ್ ಗಂಡ ಹಿಂಗಂತವನೇ ಅಂದ್ರೆ ಅವಳ ಹೊಟ್ಟೆಲ್ಲಿರೋ ಮಗು ಮೇಲೆ ಇನ್ನೂ ನಿನ್ ಗಂಡ ಆಸೆ ಇಟ್ಕೊಂಡವನೇ ಅನ್ನು, ನನ್ ಮಗು ನನ್ ಮಗು ಅಂತಾನ. ಹಿಂಗೆ ಆದ್ರೆ ಮುಂದೆ ಇನ್ನ ಏನೇನ್ ಕಾದೈತೋ ಏನು ನಿನಗೆ ಗೊತ್ತಿಲ್ಲ ಕಣೆ ಜಯಮ್ಮ. ಹ್ಞೂ ಕಣೆ ಲಸ್ಮಕ್ಕ, ನನಗೂ ಇವಾಗ ಹಂಗೆ ಅನ್ನಿಸ್ತೈತೆ. ಅಲ್ಲ ನನ್ನ ಗಂಡ ನೋಡು ಇಷ್ಟೆಲ್ಲ ಆದ್ರೂ ಇನ್ನ ಅವಳ ಹೊಟ್ಟೆಯಲ್ಲಿ ಬೆಳೀತಾ ಇರೋದು ನನ್ ಮಗು ನನ್ ಮಗು ಅಂತ ಹೇಳಿ ಇನ್ನ ಹೆಂಗ್ ಆಸೆ ಇಟ್ಕೊಂಡವನೇ. ಅಯ್ಯೋ ಅಯ್ಯೋ ಅಯ್ಯೋ, ಇದಕ್ಕೆ ಏನೇ ಹೇಳೋದು ಏನೇ ಮಾಡೋದು ಇಂಥ ಗಂಡ ಆದ್ರೆ ಲಸ್ಮಕ್ಕ. ಆ ಅಲ್ಲ ಇಷ್ಟೆಲ್ಲ ಆದ್ರೂನು ಇನ್ನನ ನಿನ್ ಗಂಡಗೆ ಅವಳ ಹೊಟ್ಟೆಲಿ ಬೆಳೀತಾ ಇರೋ ಮಗುನ್ ಮೇಲೆ ಪ್ರೀತಿ ಐತೆ ಅಂದ್ರೆ ನಾನೇನ್ ಹೇಳನೆ? ಆ ಇದು ಸರಿನೋ ತಪ್ಪು ನನಗಂತೂ ಗೊತ್ತಾಗ್ತಿಲ್ಲ ಕಣೆ. ಅಯ್ಯೋ ನಿನ್ ಗಂಡ ಹೇಳೋದ್ರಾಗೆ ತಪ್ಪೇನೇ ಐತಿ? ನಿನ್ ಗಂಡನ್ನೇ ತಾನೇ ಅವಳ ಹೊಟ್ಟೆಲಿ ಬೆಳೀತಾ ಇರೋ ಮಗು. ಹಾ ಪಾಪ ಅವಳು ತಪ್ಪು ಮಾಡಿರ್ಬೋದು, ಅದೇ ಅವಳ ಹೊಟ್ಟೆಲಿ ಬೆಳೀತಾ ಇರೋ ನಿನ್ ಗಂಡನ್ ಮಗು ಏನ್ ತಪ್ಪು ಮಾಡೈತಿ? ಅದ್ರ ಮೇಲೆ ಯಾಕೆ ದ್ವೇಷ ಸಾಧಿಸ್ತೀಯ? ನಿನ್ ಗಂಡ ಅದ್ರ ಮೇಲೆ ಪ್ರಾಣನೇ ಇಟ್ಕೊಂಡವನೇ ಅನ್ಸುತ್ತೆ. ಪಾಪ ತುಂಬಾ ಒಳ್ಳೇದು ಇವ ಅಣ್ಣಯ್ಯ. ಹಾ ಏಯ್ ಮುಚ್ಚೆ ಸರೋಜಿ, ನಿನ್ಗೆ ಯಾಕೆ ಬೇಕು ಕಂಡರ ಮನೆ ಸುದ್ದಿ? ಮುಚ್ಕೊಂಡು ಹೋಗಿ ಹೋಗು. ಅಯ್ಯೋ ಹೋಗ್ತೀನಿ ಹೇಳಿ, ನಾನೇನು ಇಲ್ಲೇ ಗೂಟ ಹೊಡ್ಕೊಂಡು ಕುಕ್ಕಮಕ್ ಬಂದಿಲ್ಲ. ಹಾ ಮುಚ್ಕೊಂಡು ನಿಂತ್ಕ, ಇಲ್ಲ ಅಂದ್ರೆ ಮುಚ್ಕೊಂಡು ಹೋಗು. ಏ ರೀ, ನಿಮ್ಗೇನ್ ತಲೆಗಿಲ್ಲ ಕೆಟ್ಟೈತೋ ಹೆಂಗೆ? ಇನ್ನ ಮಗು ಅಂತೆ ಮಗು, ಅವನು ಮದ್ವೆ ಆಗ್ಯಾನೆ ರಾಜ, ಅವನೆಲ್ಲ ನೋಡ್ಕೊಂತಾನೆ, ನೀನೇನು ಅಂತ ಆಸೆ ಎಲ್ಲ ಇಕ್ಕೆಮಕ್ ಹೋಗ್ಬೇಡ, ನನ್ ಮಗು ನನ್ ಮಗು ಅಂತಾನ. ಹಾ ಅಯ್ಯೋ ಎಂತ ತಂದೆಗಾದ್ರೂನು ತಾನು ಹುಟ್ಸಿದ ಮಗು ಮೇಲೆ ಆಸೆ ಇರಲ್ವೇನಿ? ಹಾ ಇದ್ದೇ ಇರುತ್ತೆ. ಅದಕ್ಕೆ ಪಾಪ ಈ ಅಣ್ಣಗೂ ಆಸೆ, ತನ್ನ ಮಗು ಹೊಟ್ಟೆಲ್ ಬೆಳೀತಾ ಇದೆ ಅಂತಾನ.
ಹೌದು ಕಣೆ ಜಯ, ಅವಳು ತಪ್ಪು ಮಾಡಿರ್ಬೋದು, ಆದ್ರೆ ನನ್ನ ಮಗು ಏನ್ ತಪ್ಪು ಮಾಡೈತೆ ಹೇಳು? ಆ ಮಗು ಏನು ತಪ್ಪು ಮಾಡಿಲ್ಲ ಅಲ್ವಾ? ಅದು ನನ್ನ ಮಗುನೇ ಅಲ್ವಾ? ನನ್ನ ಮಗುನೇ ಅಂತ ಹೇಳಿ ಕರೆಕ್ಟಾಗಿ ಟೆಸ್ಟ್ ಎಲ್ಲ ಮಾಡಿಸಿ ಎಲ್ಲ ಕನ್ಫರ್ಮ್ ಆಗೈತೆ ತಾನೇ? ಹಾ
ರೀ ನಿಮ್ಗೇನಾದ್ರೂ ಬುದ್ಧಿದ್ದಿ ಐತೋ ಇಲ್ವೋ? ಏನು ಆ ಮಗು ಒಂದ್ ನೆಪ ಮಾಡ್ಕೊಂಡು ತಿರ್ಗಾ ಅವಳ ಸವಾಸಕ್ಕೆ ಏನಾದ್ರೂ ಹೋದ್ರೆ ಏನು ಇಲ್ಲ, ನಾಯಿ ಪಾಡು ನಾಯಿಗಿಂತ ಕಡೆ ಆಗ್ಬಿಡ್ತೀಯ ನೀನು. ಹಾ ಹುಷಾರು. ಅಯ್ಯೋ ಹಂಗೆಲ್ಲ ಏನು ಆಗಲ್ಲ ಕಣಣ್ಣ, ನೀನು ನಿನ್ ಮಗು ಬಗ್ಗೆ ಯೋಚನೆ ಮಾಡು. ಹಾ ಅದನ್ನ ಚೆನ್ನಾಗಿ ಬೆಳೆಸ್ಬೇಕು ಅನ್ನೋದ ಚಿಂತೆ ಮಾಡು. ಈಗ ಇನ್ನೇನ್ ಆಲೇನೆ ಒಂದ್ ನಾಲ್ಕು ತಿಂಗಳು ಆಗಿರ್ಬೋದೇನು.
ಸರಿ ಆಯ್ತು ಬಿಡೆ, ನೀನ್ ಯಾಕೆ ಅದಕ್ಕೆ ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ? ಅದ್ರ ಬಗ್ಗೆ ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹೋಗು ಹೋಗು ಒಳಕ್ಕೆ, ಈಗಿನ ಬಂದಿದ್ಯಾ ಜೈಲ್ಗೆ ಹೋಗಿ ಹೋಗು.
ನೀನ್ ಎಲ್ಲಿಗೆ ಹೋಗ್ತೀಯಾ?
ಅಯ್ಯೋ ನಾನು ಇಲ್ಲೇ ಇಲ್ಲ, ಊರಕ್ಕೆ ಹೋಗ್ ಬರ್ತೀನಿ, ಹೋಗು ನೀನು.
ಊರ್ಮಿಳ ಚೆನ್ನಾಗಿದ್ಲೇನೆ ನೋಡ್ಕೊಂಬಂದ್ರ? ಹ್ಞೂ ಚೆನ್ನಾಗಿದ್ದಾಳೆ, ನೀನು ಹೋಗ್ಬೇಕಂತೆ ಕರಿತಾ ಇದ್ದಾಳೆ. ಪಾಪ ಅವಳಿಗೆ ಒಬ್ಳಿಗೆ ಜೈಲ್ನಾಗಿರಕ್ಕೆ ಬೇಜಾರಂತೆ, ಅದಕ್ಕೆ ಹೋಗು ನೀನಲ್ಲಿ ಅವಳಿಗೆ ಕಂಪ್ನಿ ಕೊಡೋಕ್ ಹೋಗಿ.
ನಾನ್ಯಾಕೆ ಜೈಲ್ಗೆ ಹೋಗೋಣ? ನಾನೇನ್ ತಪ್ಪು ಮಾಡಿದ್ದೀನಿ? ಏನು ತಪ್ಪು ಮಾಡಿಲ್ಲ. ಊರ್ಮಿಳನ್ನ ಅವಳ ಗಂಡ ಬಿಡಿಸ್ಕೊಂಡ್ ಬರ್ತಾನೆ, ನೋಡ್ತಾ ಇರಿ, ಬಂದ್ಮೇಲೆ ನಿಮ್ಗಿರೋದು. ಆಯ್ತಾಯ್ತು, ಹೋಗು ಹೋಗು. ಅದ್ ಯಾವಾಗ ಬಿಡಿಸ್ಕೊಂಡ್ ಬರ್ತಾನೋ ಏನೋ, ಅವನ ಕೈಗೇನೆ ಒಂದ್ ರೂಪಾಯಿನೂ ದುಡ್ಡಿಲ್ವಂತೆ, ಇನ್ನು ಅವ್ನು ಬಿಡಿಸ್ಕೊಂಡ್ ಬಂದಂಗೇನೆ. ಹಾ, ನೀನು ಬರೇ ಮಾತು ಅಷ್ಟೇನೆ ಆಯ್ತು, ಒಂದ್ ರೂಪಾಯಿ ಬಿಚ್ಚಂಗಿಲ್ಲ, ಏನೂ ಇಲ್ಲ. ಬರೇನೆ ನನ್ ಫ್ರೆಂಡು ನನ್ ಫ್ರೆಂಡು ಅಂತೇಳಿ ಅವಳ ಹಿಂದೆ ಓಡಾಡ್ತೀಯ, ಏನಾದ್ರೂ ಸಿಗುತ್ತೇನೋ ನಿನಗೊಂದಿಟ್ಟು ಅಂತಾನೆ. ಹಾ, ಹೋಗ್ ಹೋಗ್ ಮುಚ್ಕೊಂಡು. ಆಯ್ತು ಹೇಳು, ಹೋಗ್ತೀನಿ, ನೀವು ಹೋಗ್ರಿ. ಓಕೆ ಸ್ನೇಹಿತರೆ, ತುಂಬಾ ಜನ ಈ ಕಥೆನ ಮುಂದುವರಿಸಿ ಅಂತೇಳಿ ಕೇಳ್ಕೊಂಡಿದ್ರಿ, ಆದ್ರಿಂದ ಮುಂದುವರಿಸ್ತಾ ಇದೀವಿ. ಇನ್ನು ಕತೆ ಏನಾಗುತ್ತೆ ಅಂತೇಳಿ ನೋಡ್ತಾ ಇರಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.